ಹಾವೇರಿ ಜಿಲ್ಲೆಯ ಬ್ಯಾಡಗಿ ತಾಲೂಕಿನ ಮಲ್ಲೂರು ಮತ್ತು ಬುಡಪನಹಳ್ಳಿ ಗ್ರಾಮದಲ್ಲಿಂದು ವಿಕಸಿತ ಸಂಕಲ್ಪ ಯಾತ್ರೆ ನಡೆಯಿತು. ಇದೇ ವೇಳೆ ಡ್ರೋನ್ ಮೂಲಕ ಬೆಳೆಗಳಿಗೆ ಔಷಧಿ ಸಿಂಪಡಣೆ ಬಗ್ಗೆ ರೈತರಿಗೆ ಪ್ರಾತ್ಯಕ್ಷಿಕೆ ನೀಡಲಾಯಿತು.
ನಾವು ಈ ಪ್ರತಿಜ್ಞೆ ಮಾಡುತ್ತಿದ್ದೇವೆ. ಭಾರತ ಎಂಬ ಯೋಜನೆ.
ದೂರದರ್ಶನದೊಂದಿಗೆ ಫಲಾನುಭವಿ ವಿಜಯಲಕ್ಷ್ಮಿ, ಉಜ್ವಲ ಯೋಜನೆಯಡಿ ಗ್ಯಾಸ್ ಸೌಲಭ್ಯ ದೊರೆತಿದ್ದು, ಸಮಯ ಉಳಿತಾಯದ ಜೊತೆಗೆ ಆರೋಗ್ಯದ ದೃಷ್ಟಿಯಿಂದಲೂ ಲಾಭವಾಗಿದೆ ಎಂದರು.
ಮೊದಲೇ ನಾನು ಧನ್ಯವಾದಗಳನ್ನು ಹೇಳ್ತೇನೆ. ಯಾಕಂದರೆ ಮೊದಲೇ ನಾವು ಕಟ್ಟಿಗೆ ಒಲೆಯಲ್ಲಿ ಮಾಡ್ತಿರುವಾಗ ನಮಗೆ ಒಲೆ ಕಣ್ಣು ಉರಿ, ಅದರಿಂದ ಅನಾರೋಗ್ಯದಿಂದ ಕಾಡ್ತಿತ್ತು. ಹೀಗಾಗಿ ಸರ್ ಉಚಿತ ಗ್ಯಾಸ್ ಮಾಡೋದ್ರಿಂದ ನಮಗೆ ಭಾಳ ಅನುಕೂಲ ಆಗಿದೆ. ಆಮ್ಯಾಗ ಫಾಸ್ಟಾಗಿ ಅಡ್ಗೆ ಮಾಡ್ಬೋದು, ಫಾಸ್ಟಾಗಿ ನಾವು ಎಲ್ಲ ಕೆಲಸಕ್ಕೂ ಹೋಗ್ಬೋದು ಸರ್ ಅಡ್ಗೆ ಮುಗಿಸ್ಕೊಂಡು. ಹೀಗಾಗಿ ನಮ್ಗೆ ಭಾಳ ಯೂಸ್ ಆಗೈತಿ. ಮೋದಿ ಸರ್ಗೆ ಧನ್ಯವಾದಗಳು ಸರ್.
ನಾವು ಎ ಪಿ
ಮತ್ತೋರ್ವ ಫಲಾನುಭವಿ ಗೀತಾ, ಅಟಲ್ ಪಿಂಚಣಿ ಯೋಜನೆಯಡಿ ತಾವು ನೋಂದಣಿ ಮಾಡಿಕೊಂಡಿದ್ದು, ತಮ್ಮ ವೃದ್ಧಾಪ್ಯದ ಬದುಕಿಗೆ ಆಸರೆಯಾಗಿದೆ ಎಂದರು.
ಈ ಥರ ಇದ್ರ ಬಗ್ಗೆ ಎಲ್ಲ ಹೇಳಿದ್ವಿ ಸರ್, ನಮಗೆ ತಿಳಿವರ್ಸಿ ಅಂತ ಹೇಳಿದ್ವಿ ಸರ್. ನಮಗೂ ಚೆನ್ನಾಗಿ ಅನಿಸ್ತು ಸರ್ ಅದು. ಅದರಿಂದ ಮತ್ತೆ ನಾವು ಮುಂದೆ ಉಪಯೋಗ ಆಕತಿ. ನಮ್ಮ ಮುಂದೆ ನಮ್ಮ ಮಕ್ಳು ಹೇಗೆ ನೋಡ್ತಾರೋ ಗೊತ್ತಿಲ್ಲ ಸರ್. ಅದಕ್ಕೆ ನಮಗೆ ಉಪಯೋಗ ಆಗತ್ತೆ ಸರ್ ಇದು. ನಮಗೆ ಅರವತ್ತು ವರ್ಷ ಆದಮೇಲೆ ನಮಗೆ ಪಿಂಚಣಿ ಥರ ಬ ದುಡ್ಡು ಬರುತ್ತೆ ಸರ. ಅದಕ್ಕೆ ಚೆನ್ನಾಗಿ ಅನಿಸಿತ್ತು, ಮಾಡಿದ್ದೀವಿ ಸರ್ ನಾವು. ಈಗ ಎರಡುನೂರ ನಲ್ವತ್ತು ರೂಪಾಯಿ ಕಟ್ ಮಾಡ್ತಿದ್ದಾರೆ ಸರ್. ನಮ್ಮದು ನಾಲ್ಕು ಕಂತಾಗಿದೆ. ತುಂಬ ಉಪಯೋಗ ಆಗಿತ್ತು ಸರ್ ಇದು. ನಮ್ಮ ಇದರಿಂದ ತಿಳ್ಕೊಂಡು ಮಾಡ್ತಿದ್ದೀವಿ ಸರ್.
ಭಾರತ ಸರ್ಕಾರದ ಒಂದು ಕನಸೇನಂದ್ರೆ
ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ನಾಗರಾಜ್ ಹಡಗಲಿ, ಹೆಚ್ಚಿನ ಜನರು ಕೇಂದ್ರ ಸರ್ಕಾರದ ಯೋಜನೆಗಳ ಸದುಪಯೋಗ ಪಡೆದುಕೊಳ್ಳುತ್ತಿದ್ದಾರೆ ಎಂದು ತಿಳಿಸಿದರು.
ದ್ವಿಗುಣಗೊಳಿಸ್ತಕ್ಕಂಥದ್ದು ಮತ್ತು ಪ್ರಪಂಚದಲ್ಲಿಯೇ ಅತ್ಯಂತ ಪ್ರಬಲ ಆರ್ಥಿಕ ಶಕ್ತಿಯಾಗಿ ಭಾರತವನ್ನ ಹೊರಹೊಮ್ಮಿಸಬೇಕು ಅಂತಕ್ಕಂಥದ್ದು ಭಾರತ ಸರ್ಕಾರದ ಕನಸು. ಹಾಗಾಗಿ ಭಾರತ ಸರ್ಕಾರದ ಕನಸು ನನಸಾಗ್ಬೇಕಾದ್ರೆ ಅದು ದೆಹಲಿಯಲ್ಲಿ ಅಥವಾ ಬೆಂಗಳೂರಿನಲ್ಲಿ ಆಗ್ತಕ್ಕಂಥದ್ದಲ್ಲ, ಅದು ಶುರು ಆಗಿರ್ತಕ್ಕಂಥದ್ದು ಗ್ರಾಮೀಣ ಭಾರತ.
ಧಾರವಾಡದ ನೆಹರು ನಗರದಲ್ಲಿಂದು ವಿಕಸಿತ ಭಾರತ ಸಂಕಲ್ಪ ಯಾತ್ರೆ ಆಯೋಜಿಸಲಾಗಿತ್ತು. ಕೇಂದ್ರ ಸರ್ಕಾರದ ಯೋಜನೆಗಳು ಮತ್ತು ಅದರ ಸದುಪಯೋಗ ಕುರಿತು ಅಧಿಕಾರಿಗಳು ಮತ್ತು ಪಾಲಿಕೆ ಸದಸ್ಯರು ಸಾರ್ವಜನಿಕರಿಗೆ ಮಾಹಿತಿ ನೀಡಿದರು.
ನಾನು ಸ್ಟೇಷ್ನರಿ ವ್ಯಾಪಾರ ಮಾಡ್ತೀನಿ, ಬೀದಿ ವ್ಯಾಪಾರ.
ದೂರದರ್ಶನದೊಂದಿಗೆ ಫಲಾನುಭವಿ ಸೈರಾ ಬಾನು, ಸ್ವನಿಧಿ ಯೋಜನೆಯಡಿ ಶೂನ್ಯ ಬಡ್ಡಿದರದಲ್ಲಿ ಸಾಲ ಪಡೆದು ಸ್ವಯಂ ಉದ್ಯೋಗ ಕಲ್ಪಿಸಿಕೊಂಡಿದ್ದು, ಜೀವನ ನಿರ್ವಹಣೆ ಸುಲಭವಾಗಿದೆ ಎಂದು ತಿಳಿಸಿದರು.
ಚಲೋ ಅನಿಸ್ತೈತಿ. ನಮ್ಮ ವಿಜಯಲಕ್ಷ್ಮಿ ಮೇಡಮ್ ಅವ್ರು ಹಿಂಗೆ ಸಹಾಯ ಮಾಡಿಕೊಟ್ರು ನಮ್ಗೆ ಭಾಳ ಜನ ಆಯ್ತು. ಪಿ ಎಮ್ ಸೂರ್ಯನಿಧಿ ಅವರು ನಮ್ಗೆ ಲೋನ್ ಕೊಟ್ಟು ಭಾಳ ಒಳ್ಳೇದಾಗೈತಿ ನಮ್ಗೆ.
ನಾವು ಬೀದಿ ವ್ಯಾಪಾರಿ.
ಮತ್ತೋರ್ವ ಫಲಾನುಭವಿ ಸಿಕಿಂದರ್ ಕಾರಿಗಾರ, ನಿರುದ್ಯೋಗಿಯಾಗಿದ್ದ ತಾವು ಸ್ವನಿಧಿ ಯೋಜನೆಯ ಲಾಭ ಪಡೆದು ಬೀದಿ ಬದಿ ವ್ಯಾಪಾರ ಮಾಡುತ್ತಿದ್ದು, ಅಲ್ಪ ಲಾಭ ಗಳಿಸುತ್ತಿರುವುದಾಗಿ ಹೇಳಿದರು.
ಲೋನ್ ಐತಿ, ಲೋನ್ ತಗೋರಿ, ನಿಮ್ಗೆ ಕಾಯಿಪಲ್ಲೆ ಸಲುವಾಗಿ ಚಲೋ ಆಗ್ತೈತೆ ನೋಡ್ರಿ ಅಂತ ನಾನು ತಗೊಂಡೆ. ಆಮೇಲೆ ತಗೊಂಡು ಕ್ಯಾಸ್ ಮೊದಲು ಮನ್ಯಾಗ ಇಡ್ತಿದ್ದೆ ಕಾಯಿಪಲ್ಲೆ, ಈಗ ಒಂದು ಅಂಗಡಿ ಮಾಡಿ ಕ್ಯಾಸ್ ಅಂಗಡಿಯಾಗ ಇಡಾಕಂತೇನೆ. ಸಾವಿರ ರೂಪಾಯಿ ಲೋನ್ ತಗೊಂಡೇನೆ. ಈಗ ಇನ್ನೂ ಕ್ಲಿಯರ್ ಮಾಡೇನಿ ರೀ. ಈಗ ಇಪ್ಪತ್ತು ಸಾವಿರ ರೂಪಾಯಿ ಲೋನ್ ಬರ್ತೈತೆ ಅಂತ ಹೇಳತ್ತೀನಿ. ಪ್ರಧಾನಿ ಅವ್ರಿಗೆ ಧನ್ಯವಾದ ಅಂತೇಳಿ.
ಈ ಒಂದು ಸಮಯದಲ್ಲಿ ಇಲ್ಲಿ ನಾವು
ಯೂನಿಯನ್ ಬ್ಯಾಂಕ್ ಸಿಬ್ಬಂದಿ ರಿಚರ್ಡ್ ವಿಕಸಿತ ಸಂಕಲ್ಪ ಭಾರತ ಯಾತ್ರೆ ಮೂಲಕ ಕೇಂದ್ರ ಸರ್ಕಾರದ ಯೋಜನೆಗಳ ಬಗ್ಗೆ ಸಾರ್ವಜನಿಕರಿಗೆ ಮಾಹಿತಿ ನೀಡಲಾಗುತ್ತಿದೆ ಎಂದರು.
ನೋಡಿಕೊಂಡು ಅದು ಆಧಾರ್ ಆಧಾರ್ ಆಗಿರ್ಬೋದು, ಪಿ ಎಂ ಸ್ವನಿಧಿ ಆಗಿರ್ಬೋದು, ಅವೆಲ್ಲದರ ಬಗ್ಗೆ ಜಾಗೃತಿಯನ್ನ ಮೂಡಿಸಿದ್ದೀವಿ ಇಲ್ಲಿ. ಈ ಒಂದು ಕ್ಯಾಂಪಿಗೆ ಬಂದು ಆಮೇಲೆ ನಮ್ಮ ಪ್ರಧಾನಮಂತ್ರಿ narendra modi ಅವರು ಒಂದು ಲೈವ್ ಆಗಿ ಬಂದು ಎಲ್ಲರಿಗೂ ತಮ್ಮ ಇವೆಲ್ಲ ಯೋಜನೆಗಳ ಬಗ್ಗೆ ಅವರೇ ಖುದ್ದಾಗಿ ಎಲ್ಲ ಹೇಳಿದ್ದಾರೆ. ಸೊ ಎಲ್ಲ ಜನರು ಅದನ್ನ ಸದುಪಯೋಗ ಪಡಿಸಿಕೊಳ್ಳಬೇಕೆಂದು ನಾವೆಲ್ಲ ಎಲ್ಲ ಕ್ಯಾಂಪ್ಗಳನ್ನ.
ಉತ್ತರ ಕನ್ನಡ ಜಿಲ್ಲೆಯ ಯಲ್ಲಾಪುರ ತಾಲೂಕಿನ ಹಾಸಣಗಿ ಮತ್ತು ಕಂಪ್ಲಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿಂದು ವಿಕಸಿತ ಸಂಕಲ್ಪ ಯಾತ್ರೆ ಆಯೋಜಿಸಲಾಗಿತ್ತು. ಕೇಂದ್ರ ಸರ್ಕಾರದ ವಿವಿಧ ಯೋಜನೆಗಳು ಮತ್ತು ಅವುಗಳ ಸದುಪಯೋಗ ಕುರಿತು ಸಾರ್ವಜನಿಕರಿಗೆ ಮಾಹಿತಿ ನೀಡಲಾಯಿತು.
ನನ್ಗೆ ನಾನು ಕೆಲ್ಸಕ್ಕೆ ಹೋಗ್ತೆ, ಮನ್ ನನ್ಗೆ ದುಡ್ಡು ಕೊಟ್ಟರು, ನಾನು ಒಂದು ತುತ್ತು ಅನ್ನ ತಿಂದೆ.
ದೂರದರ್ಶನದೊಂದಿಗೆ ಫಲಾನುಭವಿ ಮಂಜುಳಾ, ಮಹಾತ್ಮ ಗಾಂಧಿ ಗ್ರಾಮೀಣ ಉದ್ಯೋಗ ಖಾತ್ರಿ ಯೋಜನೆಯಡಿ ತಾವು ಕೆಲಸ ನಿರ್ವಹಿಸುತ್ತಿದ್ದು ಜೀವನ ನಿರ್ವಹಣೆಗೆ ಆಧಾರವಾಗಿದೆ ಎಂದರು.
ಮತ್ತು ನಾನು ಹೋಗ್ಬೇಕು, ನಾನು ಒಬ್ಬಾಕಿ ಐತಿ. ನನ್ಗೆ ಒಳ್ಳೇದಾತು. ನಾನು ಪಂಚಾಯ್ತಿ ಕೆಲಸ ಮಾಡಿದೆ, ಹೌದು, ಕೂಲಿ ಕೆಲಸ ಮಾಡಿದೆ. ನನ್ನ ಹತ್ರ ರೊಕ್ಕ ನನ್ಗೆ ಚಲೋ ಕೊಟ್ಟಿದ್ದೆ. ಮತ್ತು ನನ್ಗೆ ಒಳ್ಳೇದಾತು. ಇಲ್ಲೇ ಮನೆ ಇದ್ದೀನಿ, ನನ್ಗೆ ಅಂತ ಅನುಕೂಲ ಆತು.
ಅದು ಕೂಲಿ ನಮ್ಮ ರೈತನಿಗೆ
ಮತ್ತೋರ್ವ ಫಲಾನುಭವಿ ಮಹಾಬಲೇಶ್ವರ, ಪ್ರಧಾನಮಂತ್ರಿ ಫಸಲ್ ಬಿಮಾ ಯೋಜನೆಯಡಿ ಬೆಳೆ ವಿಮೆ ಮಾಡಿಸಿರುವುದು ಸಂಕಷ್ಟದ ಸಂದರ್ಭದಲ್ಲಿ ಅನುಕೂಲ ಒದಗಿಸಿದೆ ಎಂದು ಹೇಳಿದರು.
ಪೈಪ್ ಲೈನ್ ಇದು ಮಾಡಿಸಿದೆ, ಆ ಕೂಲಿ ಕೊಟ್ಟಾಯಿತು ಕೆಲಸಕ್ಕೆ. ಭಾರಿ ಅನುಕೂಲ, ಭಾರಿ. ಇದ್ರ ಬಗ್ಗೆ ಬಗ್ಗೆ ಪ್ರಶ್ನೆಯೇ ಇಲ್ಲ. ಇಷ್ಟು ವರ್ಷ ಬರಲಾಗಿತ್ತು ಈ ನಮ್ಗೆ ಕೆಲಸಕ್ಕೆ. ಈಗ ಇವಾಗ ಬಂದಿದ್ದು ಭಾರಿ ಅನುಕೂಲ ಆಯ್ತು. ಎರಡು ವರ್ಷ ಆಯಿತು ಬರೋಕೆ.
ಇನ್ನೋರ್ವ ಫಲಾನುಭವಿ ರೇಣುಕಾ ಸಿದ್ಧಿ, ಉಜ್ವಲ ಯೋಜನೆಯಡಿ ಉಚಿತವಾಗಿ ಅಡುಗೆ ಅನಿಲ ಸೌಲಭ್ಯ ದೊರೆತಿದ್ದು ಹೊಗೆ ಮುಕ್ತ ಅಡುಗೆ ಮನೆ ಸಾಕಾರಗೊಂಡಿದೆ ಎಂದು ಹೇಳಿದರು.
ಬೆಟ್ಟಕ್ಕೆಲ್ಲ ಹೋಗಿ ತುಂಬಾ ಕಷ್ಟವಾಗ್ತಿತ್ತು ನನಗೆ. ಮಕ್ಕಳು ಶಾಲೆಗೆ ಹೋಗ್ಬೇಕಾದ್ರೆ ಬೆಳಿಗ್ಗೆ ಎದ್ಕೊಂಡು ಬೆಳಿಗ್ಗೆ ಎದ್ದು ನನಗೆ ಕಟ್ಟಿಗೆ ಉರಿಯನ್ನು ಮಾಡುವಾಗ ನನಗೆ ತುಂಬಾ ಕಷ್ಟವಾಗ್ತಿತ್ತು. ಆದ್ರಿಂದ ಮೋದಿಯವರು ನನಗೆ ಗ್ಯಾಸ್ ಕೊಟ್ಟಿದ್ದಕ್ಕಾಗಿ ಅವರಿಗೆ ತುಂಬಾ ಧನ್ಯವಾದಗಳು.
ಬೆಳಗಾವಿ ಜಿಲ್ಲೆಯ ಕಿತ್ತೂರು ತಾಲೂಕಿನ ಕಲ್ಲಭಾವಿ ಗ್ರಾಮದಲ್ಲಿಂದು ವಿಕಸಿತ ಭಾರತ ಸಂಕಲ್ಪ ಯಾತ್ರೆಗೆ ಕೇಂದ್ರದ ಬಂದರು, ಹಡಗು ಹಾಗೂ ಜಲಮಾರ್ಗ ಇಲಾಖೆ ಹೆಚ್ಚುವರಿ ಕಾರ್ಯದರ್ಶಿ ರಾಜೇಶ್ ಕುಮಾರ್ ಸಿನ್ಹಾ ಚಾಲನೆ ನೀಡಿದರು. ಇದೇ ಸಂದರ್ಭದಲ್ಲಿ ಅರ್ಹ ಫಲಾನುಭವಿಗಳಿಗೆ ಆಯುಷ್ಮಾನ್ ಕಾರ್ಡ್, ಉಜ್ವಲ ಯೋಜನೆಯಡಿ ಉಚಿತ ಅಡುಗೆ ಅನಿಲ ಸಿಲಿಂಡರ್ ವಿತರಣೆ, ಆರೋಗ್ಯ ಶಿಬಿರ ನಡೆಸಲಾಯಿತು. ಡ್ರೋನ್ ಪ್ರಾತ್ಯಕ್ಷಿಕೆಯನ್ನು ಸಹ ಆಯೋಜಿಸಲಾಗಿತ್ತು.
ಗ್ರಾಮದಲ್ಲಿ ನನ್ನ ಸ್ವಂತದ
ದೂರದರ್ಶನದೊಂದಿಗೆ ಫಲಾನುಭವಿ ಪ್ರಭಾಸಿ ಮುಲ್ಹಾ, ಪ್ರಧಾನಮಂತ್ರಿ ಸ್ವ ಉದ್ಯೋಗ ಯೋಜನೆಯಡಿ ಎರಡು ಕೋಟಿ ರೂಪಾಯಿ ಸಾಲ ಪಡೆದು ಸ್ವಂತ ಕೋಳಿ ಫಾರ್ಮ್ ನಡೆಸುತ್ತಿದ್ದು, ಜೀವನ ನಿರ್ವಹಣೆಗೆ ಅನುಕೂಲವಾಗಿದೆ ಎಂದರು.
ಅದನ್ನ ನಾನು ಸದುಪಯೋಗ ಮಾಡಿಕೊಂಡು ಅದನ್ನು ನಾನು ಭಾಳ ಸದುಪಯೋಗ ಪಡ್ಕೊಂಡಿದ್ದೇನೆ. ನನಗೆ ಬಹಳ ಅನುಕೂಲ ಆಗ್ಯದ. ಆ ನಂತರ ನಾನು ಹೆಚ್ಚಿನ ಒಂದು ಬೇಡಿಕೆ ಇಟ್ಟಾಗ ಅವರು ಆಗುದಿಲ್ಲ ಅಂತ ಹೇಳಿದ್ರೆ, ಆ ನಂತರ ನಾನು ಕೆನರಾ ಬ್ಯಾಂಕ್ ಅಪ್ರೋಚ್ ಮಾಡಿ ಕೆನರಾ ಬ್ಯಾಂಕ್ನಿಂದ ಸಾಕಷ್ಟು ನನ್ನ ಸಹಕಾರ, ಆ ನಂತರ ಸರಿಯಾದ ಟೈಮ್ಗೆ ನನಗೆ ಹೆಲ್ಪ್ ಆಗ್ಯದ.
ಕೃಷಿ ಮಿತ್ರ ಸಂಘಟನೆಯ ಮಹಾದೇವ ಸಿದ್ನಾಳ, ಕೇಂದ್ರ ಸರ್ಕಾರದ ಹಲವು ಯೋಜನೆಗಳು ರೈತರಿಗೆ ಅನುಕೂಲ ಕಲ್ಪಿಸಿವೆ, ಕೃಷಿ ಚಟುವಟಿಕೆಗಳಿಗೆ ಉತ್ತೇಜನ ದೊರೆತಿದೆ ಎಂದು ತಿಳಿಸಿದರು.
ಕೇಂದ್ರ ಸರ್ಕಾರದ ಒಂದು ಮಹತ್ವದ ಯೋಜನೆ ಆಗಿರತಕ್ಕಂಥ ರೈತ ಉತ್ಪಾದಕರ ಸಂಘಟನೆಗಳ ಒಂದು ಕಾರ್ಯಕ್ರಮದ ಅಡಿಯಲ್ಲಿ ಯೋಜನೆಯ ಒಂದು ಅಧಿಕಾರಿಯಾಗಿ ನಾನು ಕೆಲಸ ಮಾಡ್ತಾ ಇದ್ದೀನಿ. ಇದು ಒಂದು ರೈತರಿಗೆ ಒಂದು ಉತ್ತಮ ಮಾರುಕಟ್ಟೆ ಒದಗಿಸುವಲ್ಲಿ ಈ ಒಂದು ಯೋಜನೆ ನಮ್ಮ ಕೇಂದ್ರ ಸರ್ಕಾರದಿಂದ ಅನುಷ್ಠಾನಗೊಳ್ತಾ ಇದೆ. ಈ ಯೋಜನೆ ಬಹಳ ರೈತರಿಗೆ ಅನುಕೂಲ ಆಗಿದೆ ಅಂತೇಳಿ ನಾನು ಈ ಮೂಲಕ.
बढ़िया से अच्छे से चल रही है।
ರಾಜೇಶ್ ಕುಮಾರ್ ಸಿನ್ಹಾ, ರಾಜ್ಯದಲ್ಲಿ ವಿಕಸಿತ Bharat ಸಂಕಲ್ಪ ಯಾತ್ರೆ ಯಶಸ್ವಿಯಾಗಿ ಮುಂದುವರೆದಿದ್ದು, ಮಹಿಳೆಯರು, ರೈತರು, ಕಾರ್ಮಿಕರು, ಕುಶಲಕರ್ಮಿಗಳು ಸೇರಿದಂತೆ ಸಮಾಜದ ಎಲ್ಲ ವರ್ಗದ ಜನರು ಯೋಜನೆಗಳ ಲಾಭ ಪಡೆದುಕೊಳ್ಳುತ್ತಿದ್ದಾರೆ ಎಂದು ತಿಳಿಸಿದರು.
Participation level per event साढ़े तीन सौ से ज़्यादा हो गया है। पहले ये शुरू किया था जब यात्रा तो हंड्रेड टेन हंड्रेड होता था। Today it is about three fifty, even more. And the best part, you see a lot of women participating in these event हैं, चाहे वो उज्ज्वला स्कीम के हों, पोस्ट ऑफिस के हों।